Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ನೋಡಿ, ನಾನಿವತ್ತು ಕಾಯಿ ಒಬ್ಬಟ್ಟು ಮಾಡೋಣ ಅಂತಂದು ಬೆಲ್ಲನ ತುರಿದಿಟ್ಕೊತಾ ಇದ್ದೀನಿ. ಬೆಲ್ಲನ ಕೆಚ್ಚಿ ಹಾಕ್ಬೋದು, ಇಲ್ಲ ಪಾಕ ತೆಗ್ದು ಹಾಕ್ಬೋದು. ಈ ಸಲ ನಾನು ಹೊಸ್ದಾಗಿ ಟ್ರೈ ಮಾಡೋಣ ಅಂತ ಹಂಗೆ ತುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊತಾ ಇದ್ದೀನಿ. ಇದನ್ನು ನಾನು ಬೇರೆ ಥರ ಮಾಡ್ತಾಯಿದ್ದೀನಿ, ಡಿಫ್ರೆಂಟಾಗಿ, ಯಾವುದೇ ಪಾಕನೂ ತೆಗೆದಂಗೆ, ಯಾವುದೇ ರೀತಿ ಬೆಲ್ಲನ ರುಬ್ದಂಗೆ ಈ ಥರನ ಟ್ರೈ ಮಾಡ್ತಾಯಿದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿ, ಒಬ್ಬಟ್ಟಂತೂ ತುಂಬ ಚೆನ್ನಾಗಿ ಬರುತ್ತೆ. ನಾನು ತೆಂಗಿನಕಾಯಿ ತುರಿನ 3 ಬೌಲಷ್ಟು ತೊಗೊಂಡಿದ್ದೀನಿ. ಒಂದು ದೊಡ್ಡ ತೆಂಗಿನಕಾಯಲ್ಲಿ ಅಷ್ಟು ಬಂದಿದೆ, ಅದು 3 ಬೌಲಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಅದರ ಅಳತೆಯಲ್ಲಿ ಬೆಲ್ಲ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಡ್ರೈ ಆಗಿಯೇ ನಾವು ರುಬ್ಕೋಬೇಕು, ಸ್ವಲ್ಪನೂ ನೀರು ಹಾಕಬಾರ್ದು. ರುಬ್ಬುವಾಗಲೇ ನಾನು ಸ್ವಲ್ಪ ಏಲಕ್ಕಿ ಶುಂಠಿ ಪುಡಿನೂ ಮಿಕ್ಸ್ ಮಾಡಿಕೊಂಡು ರುಬ್ತಾಯಿದ್ದೀನಿ. ಮೊದಲಿಗೆ ಒಂದೆರಡು ಸ್ಪೂನಷ್ಟು ಅಕ್ಕಿನ ನೆನೆಸಿಡಬೇಕು. ಚೆನ್ನಾಗಿ 2-3 ಅವರ್ ನೆನೆಸಿರೋ ಅಂಥ ಅಕ್ಕಿನೂ ಆ ತೆಂಗಿನಕಾಯಿ ತುರಿ ಒಳಗಡೆನೆ ಹಾಕ್ಕೊಂಬಿಟ್ಟು ಸಣ್ಣದಾಗಿ ಎಷ್ಟು ಸಣ್ಣಕ್ಕಾಗುತ್ತೋ ಅಷ್ಟು ಸಣ್ಣದಾಗಿ ರುಬ್ಕೋಬೇಕು. ಸ್ವಲ್ಪನೂ ನೀರು ಹಾಕಬಾರ್ದು ಫ್ರೆಂಡ್ಸ್. ನೀರು ಹಾಕ್ಬಿಟ್ರೆ ಅದು ಹದನೇ ಕೆಟ್ಟೋಗ್ಬಿಡುತ್ತೆ. ಈ ಅಕ್ಕಿ ಹಾಕೋದ್ರಿಂದ ನಮಗೆ ಒಬ್ಬಟ್ಟಂತೂ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಜಾಸ್ತಿ ಹಾಕಬಾರ್ದು, ಒಂದು 2 ಸ್ಪೂನ್ ಅಷ್ಟೇ. ಚೆನ್ನಾಗಿ ಒಂದು 3-4 ಅವರ್ ನೆನೆಸ್ಬಿಟ್ಟು ನೀರೆಲ್ಲ ಶೋಧಿಸ್ಬಿಟ್ಟು ಹಾಕಬೇಕು. ನೋಡಿ, ಈ ಥರ ನೀಟಾಗಿ ಡ್ರೈ ಆಗಿ ಎಲ್ಲ ರುಬ್ಕೊಂಬಿಟ್ಟು ನಂತರ ಅದಕ್ಕೆ ಎಲ್ಲ ನೀಟಾಗಿ ಬೆಲ್ಲನ ಹಾಕಬೇಕು. ಬೆಲ್ಲನ ಹಾಕಿಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡಬೇಕು, ಎಲ್ಲ ಕಡೆಯೂ ಆಗೋ ಥರ. ಅದು ಮಿಕ್ಸ್ ಮಾಡಿದ ಮೇಲೆ ಒಂದು 10 ನಿಮಿಷ ಅಷ್ಟೇ, ಜಾಸ್ತಿ ಕುದಿಸೋಕ್ಕೆ ಹೋಗಬಾರ್ದು. ಅದನ್ನು ಒಂದು 10 ನಿಮಿಷ ಸ್ಟವ್ ಮೇಲೆ ಇಟ್ಬಿಟ್ಟು ಸ್ವಲ್ಪ ಸಣ್ಣ ಉರಿಲಿನೇ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಇಟ್ಬಿಟ್ರೆ ಒಂದು ಸ್ವಲ್ಪನೂ ನೀರು ಹಾಕ್ಬಾರ್ದು. ಅದು ನೀರು ಹಾಕ್ದೇ ನೀಟಾಗಿ ಡ್ರೈನೇ ಕುದಿಸ್ತಾ ಹೋದರೆ ಅದರಲ್ಲಿ ಬೆಲ್ಲದ ಅಂಶನೇ ಕರಗಿಬಿಟ್ಟು ನೀಟಾಗಿ ಒಂದು ಹೂರ್ಣದ ಹದಕ್ಕೆ ಬರುತ್ತೆ. ನಾನು ಇದು ಫಸ್ಟ್ ಟೈಮೇ ಮಾಡ್ತಾಯಿರೋದು ಫ್ರೆಂಡ್ಸ್. ಹಾಗಾಗಿ ಯಾರೆಲ್ಲ ಫಸ್ಟ್ ಟೈಮ್ ಮಾಡ್ತೀರೋ ಸ್ವಲ್ಪ ಕ್ವಾಂಟಿಟಿಲೇ ಮಾಡಿ. ಅದು ಚೆನ್ನಾಗಿ ಬಂತು ಅಂದರೆ ನೆಕ್ಸ್ಟ್ ಟೈಮು ಜಾಸ್ತಿ ಮಾಡಿ. ನಾನು ಬೇರೆ ಥರ ಮಾಡ್ತಿದ್ದೆ, ಬೆಲ್ಲದ ಪಾಕ ಎಲ್ಲ ತೆಗೆದ್ಬಿಟ್ಟು ಅದೇ ಇದನ್ನು ಒಂದು ಸಲ ಬೇರೆಯವ್ರು ಮಾಡಿದ್ದನ್ನ ನೋಡಿಬಿಟ್ಟು ಈ ಥರ ಟ್ರೈ ಮಾಡೋಣ ಅಂತ ಇದು ಫಸ್ಟ್ ಟೈಮ್ ನೋಡ್ತಿದ್ದೀನಿ. ಅದಕ್ಕೇ ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ಕೊಳ್ಳಿ. ಯಾವ ಅಡುಗೆ ಆದರೂ ಅಷ್ಟೇ ಸ್ವಲ್ಪ ಕ್ವಾಂಟಿಟಿಲಿ ಮಾಡಬೇಕು. ಹೊಸ್ದಾಗಿ ಟ್ರೈ ಮಾಡ್ತೀವಿ ಅನ್ನುವಾಗ ಸ್ವಲ್ಪ ಕ್ವಾಂಟಿಟಿಲಿ ಮಾಡಿ. ಅದು ನೀಟಾಗಿ ನಮಗೆ ಪರ್ಫೆಕ್ಟಾಗಿ ಅಡುಗೆ ಬರುತ್ತೆ ಅನ್ನೋದಾದರೆ ಜಾಸ್ತಿ ಮಾಡಿದರೂ ನಡೆಯುತ್ತೆ. ಆಮೇಲೆ ಈಗ ಅದು ಕೆಟ್ಟೋಗ್ಬಿಡ್ತು ಅಂದರೆ ಯಾರೂ ತಿನ್ನೋಕ್ಕಾಗಲ್ಲ, ವೇಸ್ಟ್ ಆಗಿಬಿಡುತ್ತೆ. ನೋಡಿ, ಬೆಳಗ್ಗೆ ನಾನು ಈ ಥರ ಫಸ್ಟೇ ನಾನು ಹಿಟ್ಟನ್ನ ನಾದ್ಬಿಟ್ಟು ಇಡ್ತಾಯಿದ್ದೀನಿ.
ಈ ಮೈದಾ ಹಿಟ್ಟಂತೂ ಚೆನ್ನಾಗಿ ಈ ಥರ ಸ್ಮೂತಾಗಿ ಕಲಸಿಕ್ಬೇಕು. ಎಷ್ಟು ಸ್ಮೂತಾಗಿ ಕಲಸಿಡ್ತೀವೋ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ಇದನ್ನು ಬೆಳಗ್ಗೆನೇ ಕಲಸಿಟ್ಬಿಟ್ರೆ ಸಂಜೆ ಅಷ್ಟರೊಳಗೆ ನೀಟಾಗಿ ಅದು ನೆಂದ್ಬಿಟ್ಟು ಹದವಾಗಿ ಬಂದುಬಿಡುತ್ತೆ. ಈ ಒಬ್ಬಟ್ಟನ್ನ ನಾನೊಂದು ಟಿಪ್ಸ್ ಹೇಳೋದೇನು ಅಂತಂದರೆ, ರಾತ್ರಿಯೇ ಹೂರ್ಣನ ಎಲ್ಲ ರೆಡಿ ಮಾಡಿ ಇಟ್ಬಿಟ್ರೆ ಕಾಯೆಲ್ಲ ರುಬ್ಬಿರೋದು ಬೆಳಗ್ಗೆ ಎದ್ದು ಒಬ್ಬಟ್ಟು ತಟ್ಟೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅವಾಗ ಮಾಡಿಬಿಟ್ಟು ಅವಾಗ ತಟ್ತೀನಿ ಅಂದರೆ ಅದು ಚೆನ್ನಾಗಿರಲ್ಲ. ಹಾಗಾಗಿ ರಾತ್ರಿಯೇ ನಾವು ಕಾಯೆಲ್ಲ ತುರಿದ್ಬಿಟ್ಟು ಅದನ್ನು ಬೆಲ್ಲ ಹಾಕಿ ನೀಟಾಗಿ ಕುದಿಸಿಟ್ಕೊಂಡ್ಬಿಟ್ರೆ ಬೆಳಗ್ಗೆ ಅಷ್ಟರೊಳಗೆ ಅದು ನೀಟಾಗಿ ಡ್ರೈ ಆಗಿರುತ್ತೆ. ಬೆಳಗ್ಗೆ ನೀಟಾಗಿ ಒಬ್ಬಟ್ಟನ್ನ ಮಾಡ್ಕೋಬೋದು. ನೋಡಿ, ಹಿಟ್ಟಂತೂ ಈ ಥರ ಕಲಸ್ಬಿಟ್ಟು ನಾನು ಒಂದು ಆಯಿಲ್ ಕವರ್ನ ನೀಟಾಗಿ ಕವರ್ ಮಾಡಿಬಿಟ್ಟು ಎತ್ತಿಡ್ತಾಯಿದ್ದೀನಿ. ನೋಡಿ, ಮತ್ತೆ ಸಂಜೆ ನಾನು ಈ ಒಬ್ಬಟ್ಟನ್ನ ಮಾಡೋಣ ಅಂತಂದು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಬೆಳಗ್ಗೆನೇ ಕುದಿಸಿಕ್ಕಿರೋದ್ರಿಂದ ನೋಡಿ ಎಷ್ಟು ತೆಳು ಕುದಿಸಿಟ್ಟಿದ್ವಿ, ಹಾಗೂ ಎಷ್ಟು ಡ್ರೈ ಆಗಿದೆ ಅಂತ ಅದು ಹೂರಣ. ನಾವು ಆದಷ್ಟು ತೆಳುಗೆ ಕುದಿಸಿಡಬೇಕು. ಡ್ರೈ ಆದಮೇಲೆ ಇನ್ನೂ ಗಟ್ಟಿ ಆಗಿಬಿಡುತ್ತೆ. ಆದರೂ ನನಗೆ ಸ್ವಲ್ಪ ಗಟ್ಟಿ ಆಯಿತು ಅನ್ನಿಸ್ತು, ಪರವಾಗಿಲ್ಲ ಮಾಡ್ಬೋದು. ಕಣ್ಕ ಅಂದರೆ ಕಲಸಿಟ್ಟಿರೋಂಥ ಮೈದಾ ಹಿಟ್ಟು ತೆಳುವಾಗಿತ್ತು, ಇದು ಹೂರಣ ಅಂತೂ ಸ್ವಲ್ಪ ಗಟ್ಟಿ ಇತ್ತು. ಆಮೇಲೆ ಇನ್ನು ಒಬ್ಬಟ್ಟು ಅಷ್ಟೇ ಏನು ಕೆಟ್ಟೋಗಲಿಲ್ಲ, ಚೆನ್ನಾಗಿ ಬಂತು. ಫಸ್ಟಿಗೆ ಎಲ್ಲ ಉಂಡೆಗಳ್ನು ಈ ಥರ ಮಾಡಿ ಇಟ್ಕೊಂಡ್ಬಿಟ್ಟೆ. ನೋಡಿ, ಹಿಟ್ಟಂತೂ ಎಷ್ಟು ಚೆನ್ನಾಗಿ ನೆಂದಿತ್ತು ಅಂದರೆ, ನಾನು ಎಷ್ಟು ಗಟ್ಟಿ ಕಲಸಿದ್ದೆ, ಸಂಜೆ ಅಷ್ಟರೊಳಗೆ ಸ್ಮೂತ್ ಅಂದರೆ ಸ್ಮೂತಾಗಿ ನೆಂದ್ಬಿಟ್ಟಿದೆ. ಎಷ್ಟು ಚೆನ್ನಾಗಿ ನೆಂದಿದೆ ನೋಡಿ. ಎಲ್ಲ ನೀಟಾಗಿ ಈ ಥರ ತೊಗೊಂಬಿಟ್ಟು ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಒಂದು ನಾನು ಪ್ಲಾಸ್ಟಿಕ್ ಕವರ್ನ ತೊಗೊಂಬಿಟ್ಟು ಇಲ್ಲೇ ಶೆಲ್ಫಲ್ಲೇ ತಟ್ಬಿಡ್ತೀನಿ. ಪ್ಲಾಸ್ಟಿಕ್ ಕವರಿಗೆ ನೋಡಿ, ಹೊಸ ಕವರ್ ಇದು, ಒಬ್ಬಟ್ಟು ತಟ್ಟಕ್ಕೆ ಚೆನ್ನಾಗಿತ್ತು ಅಂತ ಎತ್ತಿಟ್ಟಿದ್ದೆ. ಇದನ್ನ ನೀಟಾಗಿ ಕಟ್ ಮಾಡ್ಕೊಂಬಿಟ್ಟು ಮೇಲೆ ಒಂದು ಕೆಳಗೆ ಒಂದು ಈ ಥರ ಫಸ್ಟಿಗೆ ಈ ಥರ ತಟ್ಬಿಟ್ಟು ನೋಡಿದೆ ನೀಟಾಗಿ ಬರುತ್ತೇನೋ ಅಂತ. ಅದು ಸ್ವಲ್ಪ ಕಣ್ಕ ಅನ್ನೋದು ತುಂಬ ತೆಳುಗೆ ನೆಂದ್ಬಿಟ್ಟಿತ್ತು, ಅಂದ್ರೂ ತಟ್ಟಿದ್ದು ಚೆನ್ನಾಗಿ ಬಂತು. ಆಮೇಲೆ ಹಿಂಗೆ ಮೇಲೊಂಥರ ಕವರ್ ಹಾಕ್ಕೊಂಬಿಟ್ಟು ಈ ಥರ ಸ್ಪ್ರೆಡ್ ಮಾಡಿದೆ. ಈ ಒಬ್ಬಟ್ಟಂತೂ ಎಷ್ಟು ಚೆನ್ನಾಗಿ ಬಂತು ಅಂದರೆ ನಾವು ಎಷ್ಟು ಅಗ್ಲಕ್ಕಾದರೂ ಎಳ್ಕೊಬೋದು ನೋಡಿ ಫ್ರೆಂಡ್ಸ್, ಒಂಚೂರು ಕಿತ್ಕೊತಾ ಇರಲಿಲ್ಲ. ಕೆಳಗಡೆ ಒಂದು ಕವರು ಮೇಲ್ಗಡೆ ಒಂದು ಕವರ್ ಹಾಕ್ಕೊಂಬಿಟ್ಟು ಈ ಥರ ಎಳೆದ್ಬಿಟ್ವಿ ಅಂದರೆ ನಾವು ಎಷ್ಟು ಬೇಕಾದರೂ ದೊಡ್ಡದಾಗೂ ಒಬ್ಬಟ್ಟನ್ನ ಮಾಡ್ಕೊಬೋದು. ನೋಡಿ, ಒಂದು ಸ್ವಲ್ಪನೂ ಎಲ್ಲೂ ಹರಿತಾ ಇಲ್ಲ, ಎಲ್ಲೂ ಕಿತ್ಕೊಂಡು ಹೋಗ್ತಾ ಇಲ್ಲ. ಇಷ್ಟು ತೆಳುಗೆ ಕಲಸಿ ಹಾಕಿದ್ದೀನಿ. ಒಬ್ಬಟ್ಟು ಅಷ್ಟೇ ನೋಡಿ, ಒಂಚೂರು ಕಿತ್ಕೊತಾ ಇಲ್ಲ, ಅಷ್ಟು ಚೆನ್ನಾಗಿ ಬರ್ತಾಯಿದೆ. ಫಸ್ಟ್ ಟೈಮ್ ಆದ್ರೂ ಪರವಾಗಿಲ್ಲ, ಒಂದು ಸ್ವಲ್ಪ ಚೆನ್ನಾಗೇ ಬರ್ತಾಯಿದೆ. ನಾನು ಫಸ್ಟ್ ಟೈಮ್ ಅಂತ ಸ್ವಲ್ಪ ಒಂದೇ ಒಂದು ತೆಂಗಿನಕಾಯಲ್ಲಿ ಮಾಡ್ತಾಯಿದ್ದೀನಿ ಅಷ್ಟೇ. ಮೊದಲನೇ ಸಲ ಟ್ರೈ ಮಾಡ್ತಾ ಇರೋದಲ್ವ, ಆಮೇಲೆ ಕೆಟ್ಟೋಗ್ಬಿಟ್ರೆ ವೇಸ್ಟ್ ಆಗಿಬಿಡುತ್ತೆ. ಕಾಯಿ ಒಬ್ಬಟ್ಟು ಮಾಡಿದ್ದೀನಿ ಫ್ರೆಂಡ್ಸ್ ನಾನು ಬೇರೆ ಥರನೇ. ಬೆಲ್ಲನ ನೀಟಾಗಿ ಒಂದು ಎಳೆ ಥರ ಪಾಕ ತೆಗೆದ್ಬಿಟ್ಟು ಅದರೊಳಗೆ ಕಾಯಿನ ರುಬ್ಬಿಬಿಟ್ಟು ಮಿಕ್ಸ್ ಮಾಡಿ ಮಾಡೋ ಥರ ಮಾಡ್ತಾಯಿದ್ದೆ. ಆ ಥರನೂ ಚೆನ್ನಾಗಿ ಬರುತ್ತೆ. ಅಂದರೆ ಈ ನಮ್ಮ ಅತ್ತೆಯವರೆಲ್ಲ ಮಾಡ್ತಾರಲ್ಲ, ಕಾಯಿನ ಹುರಿದ್ಬಿಟ್ಟು ಡ್ರೈ ಆಗಿ ರುಬ್ಕೊಂಬಿಟ್ಟು ಒಬ್ಬಟ್ಟು ಮಾಡ್ತಾರೆ. ಇದು ನಾನು ಇವಾಗ ಮಾಡಿದ್ದು ಕಾಯಿ ಏನೂ ಹುರಿದಿಲ್ಲ, ಸುಮ್ಮನೆ ಹಸಿ ಕಾಯಿನೇ ರುಬ್ಬಿಬಿಟ್ಟು ಬೆಲ್ಲನೂ ಅಷ್ಟೇ ಪಾಕ ಏನೂ ತೆಗೆದಿಲ್ಲ, ನೀಟಾಗಿ ತುರ್ಕು ಪೌಡರ್ ಮಾಡ್ಕೊಂಬಿಡಬೇಕು. ಇಲ್ಲಾಂದರೆ ಆ ಬೆಲ್ಲನೂ ಕಾಯಿ ಜೊತೆಗೆ ಮಿಕ್ಸಿ ಮಾಡ್ಕೊಂಡ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಈ ಥರ ಮಿಕ್ಸಿ ಮಾಡ್ಕೊಂಬಿಟ್ಟು ಚೆನ್ನಾಗಿ ಒಂದು 10 ನಿಮಿಷ ಕುದಿಸ್ಬಿಟ್ಟು ಒಬ್ಬಟ್ಟು ಮಾಡಿರೋದು.
ಇದು ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ. ಸ್ವಲ್ಪ ಹಿಟ್ಟು ತೆಳುವಾಗಿರೋದ್ರಿಂದ ನನಗೆ ಸೈಡಲ್ಲೆಲ್ಲ ಸ್ವಲ್ಪ ಹಿಟ್ಟಿಟ್ಟು ಬರ್ತಾಯಿದೆ. ಒಬ್ಬಟ್ಟು ಮಾತ್ರ ತುಂಬ ಚೆನ್ನಾಗಿತ್ತು. ಒಂದು ತೆಂಗಿನಕಾಯಿಗೆ ಒಂದು 15 ಅಂತೂ ಒಬ್ಬಟ್ಟಾಗಿತ್ತು. ಟ್ರೈ ಮಾಡೋಕ್ಕಲ್ವ, ಆಮೇಲೆ ಕೆಟ್ಬಿಟ್ರೆ ಅಂತಂದು ನಾನು ಅಷ್ಟೇ ಸ್ವಲ್ಪನೇ ಮಾಡಿಬಿಟ್ಟೆ. ಮಕ್ಕಳೆಲ್ಲ ಭಾನುವಾರ ಮನೆ ಹತ್ರ ಇರ್ತಾರೆ ಅಂತಂದು ಶನಿವಾರ ಮಾಡ್ತಾಯಿದ್ದೀನಿ. ಶನಿವಾರ ರಾತ್ರಿ ಮಾಡ್ತಾಯಿದ್ದೀನಿ, ಬೆಳಗ್ಗೆ ಮಾಡಿಟ್ಟಿದ್ದೆ ಇದು. ಅಂದರೆ ಮಕ್ಕಳು ಮನೆ ಹತ್ರ ಇದ್ದಾಗ ಏನಾದರೂ ಕೊಡಿ ಅಂತಿರ್ತಾರಲ್ಲ, ಅದಕ್ಕೆ. ಒಬ್ಬಟ್ಟಂತೂ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಫ್ರೆಂಡ್ಸು, ತುಂಬ ಚೆನ್ನಾಗಿ ಬಂದಿತ್ತು. ಒಳ್ಳೆ ಹೋಟೆಲಲ್ಲಿ ಮಾಡ್ತಾರಲ್ಲ ಆ ಥರನೇ ನೋಡಿ ಎಷ್ಟು ಸ್ಮೂತಾಗಿ ಬಂದಿತ್ತು ಅಂದರೆ ನನಗೆ ಸ್ವಲ್ಪ ಆಶ್ಚರ್ಯ ಆಯಿತು. ಮೊದಲೆಲ್ಲ ಪಾಕ ಎಲ್ಲ ತೆಗೆದ್ಬಿಟ್ಟು ಮಾಡಿದಾಗ ಇಷ್ಟೊಂದು ಚೆನ್ನಾಗಿ ಬರ್ತಾನೆ ಇರಲಿಲ್ಲ, ಏನೋ ಒರಟಾಗೋದು, ಏನೋ ಒಂಥರ ಕೆಟ್ಟೋಗೋದು ಆ ಥರ ಆಗ್ತಿತ್ತು. ಈ ಟೈಪ್ ನೋಡಿ ನೀವು ಒಂದು ಸಲ ಮಾಡಿಬಿಟ್ಟು ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. ಪ್ಲೀಸ್ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ, ನನಗೂ ಸಪೋರ್ಟ್ ಮಾಡಿ ಅಂತ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟೊತ್ತವರೆಗೂ ನೋಡಿದಂಥ ವೀಕ್ಷಕರು ನಿಮಗೆಲ್ಲ thank you ಹೇಳ್ತಾ, ನನ್ನ ಚಾನಲ್ಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಬ್ಸ್ಕ್ರೈಬರ್ ಇಲ್ಲ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Thank you for watching.